ಶ್ರೀಮತೆ ರಾಮಾನುಜಾಯ ನಮಃ. ಅದ್ಭುತ, ಆನಂದ, ಅವಿಸ್ಮರಣೀಯ, ಅತೀ ದುರ್ಲಭ, ಆನಂದ ಭಾಷ್ಪ, ಭಕ್ತಿಯ ಪರಾಕಾಷ್ಠೆ, ಆತ್ಮಸಂತೃಪ್ತಿ. ಕಳೆದ ಮೂರು ದಿನಗಳಲ್ಲಿ ನಾವು ಅನುಭವಿಸಿದ ಸಂಭ್ರಮ ಹಾಗೂ ಗಳಿಸಿದ ದಿವ್ಯ ಸಂಪರ್ಕ ಕೇವಲ ಕೆಲವೇ ಸಾಲುಗಳಲ್ಲಿ ವಿವರಿಸಲು ಸಾಧ್ಯವಿಲ್ಲ.
ಹರೇ ಶ್ರೀನಿವಾಸ, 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 ಹರೇ ಶ್ರೀನಿವಾಸ.
ಯಾವ ಚಿಂತೆಗಳಾಗಲಿ, ಲೌಕಿಕ ಜಂಜಾಟಗಳಾಗಲಿ ಹತ್ತಿರಕ್ಕೆ ಸುಳಿಯದ ರೀತಿ, ಚಿಕ್ಕ ಮಕ್ಕಳನ್ನು ಯಾತ್ರೆಗೆ ಕೊಂಡೊಯ್ಯುವ ರೀತಿ ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ಜೀಯರ್ ಸ್ವಾಮಿಗಳು ಸರಿ ಸುಮಾರು ಐನೂರು ಭಕ್ತರಿಗೆ ಭೂವೈಕುಂಠಧಾಮದಲ್ಲಿ ಮಂಗಳ ಶಾಸನಕ್ಕೆ ಸ್ವತಃ ಜೀಯರ್ ಸ್ವಾಮಿಗಳೇ ಶ್ರೀನಿವಾಸ ಪೆರುಮಾಳ್ ಮುಂದೆ ನಿಂತು ಪ್ರತಿಯೊಬ್ಬರಿಗೂ ಶ್ರದ್ಧೆಯಿಂದ ದರ್ಶನ ಮಾಡಿಸಿ, ದರ್ಶನ ಚೆನ್ನಾಗಿ ಆಯ್ತಾ ಎಂದು ತಂದೆ ಮಗುವಿಗೆ ಪ್ರಶ್ನಿಸುವಂತೆ ಕಾಳಜಿ ತೋರಿಸಿದರು.
ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮ ಪವಿತ್ರಂ ಶಂಖ
ಅಬ್ಬಬ್ಬ, ಎಂತಹ ಅದ್ಭುತ ಗಳಿಗೆ! ಶ್ರೀನಿವಾಸನು ಭವ್ಯವಾಗಿ ಸ್ವಯಂ ಪ್ರತ್ಯಕ್ಷವಾಗಿ ಮುಗುಳು ನಗುತ್ತ ನಿಂತಂತೆ ಭಾಸವಾಗಿತ್ತು. ಇದೇ ರೀತಿ ಅನುಭವವು ಸ್ವಾಮಿಗಳು ಮಂಗಳಾಶಾಸನ ಮಾಡಿದ ತಿರುಚಾನೂರ್ ಪದ್ಮಾವತಿ, ಗೋವಿಂದರಾಜ ಪಟ್ಟಣ ಮತ್ತು ಕಲ್ಯಾಣ ವೆಂಕಟೇಶ್ವರ ದೇವಾಲಯಗಳಲ್ಲಿ ಮುಂತಾದ ಎಲ್ಲ ಸನ್ನಿಧಿಯಲ್ಲಿ ನಮಗಾಯಿತು. ಸ್ವಾಮಿಗಳು ಶಿಷ್ಯರ ವಸತಿಯನ್ನು, ಊಟ, ಕಾಫಿ, ಪ್ರಸಾದವನ್ನು ಪರಕಾಲಮಠದಲ್ಲಿ ಹಬ್ಬದ ರೀತಿಯಲ್ಲೇ ವ್ಯವಸ್ಥೆ ಮಾಡಿಸಿ ಪ್ರತಿಯೊಬ್ಬರನ್ನೂ ಅತಿ ಹೆಚ್ಚು ಕಾಳಜಿಯಿಂದ ನೋಡಿಕೊಂಡರು. ಇವೆಲ್ಲದರ ಯೋಜನೆ, ಕಾರ್ಯನಿರ್ವಹಣೆ ಮತ್ತು ಶ್ರದ್ಧೆಯಿಂದ ಶಿಷ್ಯರನ್ನು ಭಗವಂತನ ದರ್ಶನದಲ್ಲಿ ತೊಡಗಿಸಿಕೊಳ್ಳಲು ಶ್ರಮಿಸಿದ ಶ್ರೀಮಠದ ಶ್ರೀಕಾರ್ಯಂ ಸ್ವಾಮಿಗಳು ಹಾಗೂ ಎಲ್ಲಾ ಶ್ರೀಮಠದ ಮುಖ್ಯಸ್ಥರಿಗೆ ಎಷ್ಟು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿದರೂ ಸಾಲದು. ಶ್ರೀನಿವಾಸ ಮತ್ತು ಅಮ್ಮನವರ ಪ್ರಸಾದವನ್ನು ಶ್ರದ್ಧೆಯಿಂದ ವಿನಿಯೋಗ ಮಾಡಿ ಶಿಷ್ಯರನ್ನು ಸಂತೋಷದಿಂದ ಬೀಳ್ಕೊಟ್ಟ ಸ್ವಾಮಿಗಳನ್ನು ನೋಡಿದ ಭಕ್ತರೆಲ್ಲರಿಗೂ ಹೌದು, ಇವರೇ ನಮ್ಮ ನಡೆದಾಡುವ ರಾಮಾನುಜರು ಎನ್ನುವ ಭಾವ ಹೃದಯದಲ್ಲಿ ಮೂಡುತ್ತಿತ್ತು. ಭಕ್ತರು ಅನುಭವಿಸಿದ ಈ ಅವಿಸ್ಮರಣೀಯ ಯಾತ್ರೆಯನ್ನು ಬರೀ ಮಾತಿನಲ್ಲಿ ವರ್ಣಿಸಲು ಅಸಾಧ್ಯ. ಹಾಗಾಗಿ ಎಷ್ಟೋ ಭಕ್ತರ ಕಣ್ಣಂಚಿನಲ್ಲಿ ಆನಂದ ಭಾಷ್ಪ ಸುರಿಯುತ್ತಿತ್ತು. ಜೀಯರ್ ಸ್ವಾಮಿಗಳ ತಿರುವಡಿಗಳ ಆಶ್ರಯದಲ್ಲಿರುವ ನಾವೆಲ್ಲರೂ ಧನ್ಯರು. ಸಾಕ್ಷಾತ್ ನಡೆದಾಡುವ ಶ್ರೀರಾಮಾನುಜರು ನಮ್ಮ ಪೂಜ್ಯ ಯದುಗಿರಿ ಯತಿರಾಜ ಜೀಯರ್ ಸ್ವಾಮಿಗಳು. ಹರೇ ಶ್ರೀನಿವಾಸ.
ಅಂಬುಜೋದ್ಭವ ವಿನುತೌ ಅಗಣಿತ ಗುಣನಾಮಂ ಅಂಬುಜೋದ್ಭವ ವಿನುತೌ ಅಗಣಿತ ಗುಣನಾಮಂ ಅಂಬುಜೋದ್ಭವ ಅಗಣಿತ ಗುಣನಾಮಂ ತುಂಬುರು ನಾರದ ಗಾನವಿಲೋಲಂ ತುಂಬುರು ನಾರದ ಗಾನವಿಲೋಲಂ ತುಂಬುರು ನಾರದ ಗಾನವಿಲೋಲಂ ತುಂಬುರು ನಾರದ ಗಾನವಿಲೋಲಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮ ಪವಿತ್ರಂ ಶಂಖಚಕ್ರಧರ ಚಿನ್ಮಯ ರೂಪಂ ವೆಂಕಟಾಚಲ ನಿಲಯಂ.
ತಿರುಚಾನೂರ್ ಶ್ರೀ ಪದ್ಮಾವತಿ ತಾಯಾರ್ ಕ್ಷೇತ್ರದಲ್ಲಿ ನಮ್ಮ ಪೂಜ್ಯ ಯದುಗಿರಿ ಯತಿರಾಜ ಜೀಯರ್ ಸ್ವಾಮಿಗಳಿಗೆ ದೇವಾಲಯದ ಮರ್ಯಾದೆ ನೀಡಿ ಬರಮಾಡಿಕೊಂಡರು. ಹಾಗೂ ದಿವ್ಯ ಮಂಗಳಶಾಸನದ ಅನುಭವವು, ತಾಯಾರವರ ಆನಂದಮಯ ದರ್ಶನವು ಭಕ್ತರ ಅಂತರಾಳಕ್ಕೆ ಶಾಂತಿ ಮತ್ತು ಸಂತೋಷವನ್ನು ತುಂಬಿತು. ಗೋವಿಂದರಾಜಪಟ್ಟಣ ಗೋವಿಂದರಾಜ ಸ್ವಾಮಿ ದೇವಾಲಯದಲ್ಲಿ ನಮ್ಮ ಪೂಜ್ಯ ಯದುಗಿರಿ ಯತಿರಾಜ ಜೀಯರ್ ಸ್ವಾಮಿಗಳಿಗೆ ದೇವಾಲಯದ ಮರ್ಯಾದೆ ನೀಡಿ ಬರಮಾಡಿಕೊಂಡರು. ಇಲ್ಲಿ ಪೂಜ್ಯ ಜೀಯರ್ ಸ್ವಾಮಿಗಳ ಕೃಪೆಯಿಂದ ಶ್ರದ್ಧಾಪೂರ್ಣ ಮಂಗಳಶಾಸನವು ನಮ್ಮನ್ನು ಸ್ಫೂರ್ತಿಯ ನದಿಯಲ್ಲೇ ತೂಗಿ ಕರೆದಂತಾಗಿತ್ತು. ತಿರುಮಲ ಕ್ಷೇತ್ರದಲ್ಲಿ ಸ್ವಾಮಿಗಳಿಗೆ ಶ್ರೀ ವೆಂಕಯ್ಯ ಚೌಧರಿ, ಎಯೋ, ತಿರುಮಲ ಅವರು ಖುದ್ದಾಗಿ ಆಗಮಿಸಿ ಮರ್ಯಾದೆ ನೀಡಿ ಬರಮಾಡಿಕೊಂಡರು.
ಮಕರ ಕುಂಡಲಧಾಮ ಮದನ ಗೋಪಾಲ ಮಕರ ಕುಂಡಲಧಾಮ ಮದನ ಗೋಪಾಲ ಮಕರ ಕುಂಡಲಧಾಮ ಮದನ ಗೋಪಾಲಂ ಭಕ್ತ ಪೋಷಕ ಶ್ರೀ ಪುರಂದರ ವಿಠಲಂ ಭಕ್ತ ಪೋಷಕ ಶ್ರೀ ಪುರಂದರ ವಿಠಲಂ ಭಕ್ತ ಪೋಷಕ ಶ್ರೀ ಪುರಂದರ ವಿಠಲಂ ವೆಂಕಟಾಚಲ ನಿಲಯಂ ವೈಕುಂಠಪುರವಾಸಂ ಪಂಕಜನೇತ್ರಂ ಪರಮ ಪವಿತ್ರಂ ಶಂಖಚಕ್ರಧರ ಚಿನ್ಮಯ ರೂಪಂ ವೆಂಕಟಾಚಲ ನಿಲಯಂ.
ಹಾಗೂ ಶ್ರೀ ಯದುಗಿರಿ ಯತಿರಾಜ ಮಠದ ವತಿಯಿಂದ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ಜೀಯರ್ ಸ್ವಾಮಿಗಳು ತಿರುಮಲ ಕ್ಷೇತ್ರದ ಪೆದ್ದ ಜೀಯರ್ ಸ್ವಾಮಿಗಳಿಗೆ ಹಾಗೂ ಚಿನ್ನ ಜೀಯರ್ ಸ್ವಾಮಿಗಳಿಗೆ ಮಠದ ಮರ್ಯಾದೆ ನೀಡಿ ಗೌರವಿಸಿದರು. ಇನ್ನು ಬೆಳಿಗ್ಗೆ ಪೆದ್ದ ಜೀಯರ್ ಸ್ವಾಮಿಗಳ ಮಠದಿಂದ ನೂರಾರು ಯದುಗಿರಿ ಮಠದ ಭಕ್ತರನ್ನು ನಮ್ಮ ಪೂಜ್ಯ ಯದುಗಿರಿ ಯತಿರಾಜ ನಾರಾಯಣ ಜೀಯರ್ ಸ್ವಾಮಿಗಳ ಉಪಸ್ಥಿತಿಯಲ್ಲಿ ಪೆದ್ದ ಜೀಯರ್ ಸ್ವಾಮಿಗಳು ಹಾಗೂ ಚಿನ್ನ ಜೀಯರ್ ಸ್ವಾಮಿಗಳು ಶಾಕ್ತಮೋರೈ ಸೇವೆಗಾಗಿ ಪೆರುಮಾಳ್ ದರ್ಶನಕ್ಕೆ ಕರೆದೊಯ್ದರು. ನಂತರ.
ವೈಕುಂಠಪುರವಾಸಂ ವೈಕುಂಠಪುರವಾಸಂ.
ಹರೇ ಶ್ರೀನಿವಾಸ ಗೋವಿಂದ ಹರೇ ಗೋವಿಂದ.